ನಮಸ್ಕಾರ ವೀಕ್ಷಕರೇ, ಮೊಬೈಲ್ ಟವರ್ ಒಂದು ತೋರಿಸ್ತಾ ಇದ್ದೀನಿ. ಏನಿದು ಮೊಬೈಲ್ ಟವರ್? ನಮ್ಮ ಸುತ್ತಮುತ್ತ ನೂರೆಂಟು ಮೊಬೈಲ್ ಟವರ್ಗಳಿದೆ. ಇದರಿಂದ ಎಷ್ಟೆಷ್ಟೋ ಕಾಯಿಲೆಗಳು ನಮಗೆ ಸ್ಪ್ರೆಡ್ ಆಗ್ತಾ ಇದೆ, ನಮಗೆ ಗೊತ್ತಿಲ್ಲ. ಸ್ಟ್ರೆಸ್ ಅನ್ನೋದು ನಮ್ಮಲ್ಲಿ ತುಂಬಿಕೊಳ್ತಾ ಇದೆ, ಕೋಪ ಅನ್ನೋದು ಈಸಿಯಾಗಿ ಬರ್ತಾ ಇದೆ, ನರಗಳಲ್ಲಿ ವೇರಿಯೇಷನ್ ಆಗ್ತಾ ಇದೆ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗ್ತಾ ಇದೆ. ಎಲ್ಲೂ ಕೂಡ ಇದಕ್ಕೆ ಜಸ್ಟಿಫಿಕೇಶನ್ ಕೊಡುವಂತ ಪ್ರೂಫ್ ಇಲ್ಲ ಅಷ್ಟೇ. ಯಾಕೆ ಅಂದ್ರೆ ಯಾರು ಕೂಡ ಇದನ್ನ ಟೆಸ್ಟ್ ಮಾಡೋದಕ್ಕೆ ಹೋಗೋದಿಲ್ಲ, ಪ್ರೂವ್ ಮಾಡೋದಕ್ಕೆ ಹೋಗೋದಿಲ್ಲ. ಆದ್ರೆ ಇದು ಫೀಲ್ ಆಗ್ತಾ ಇದೆ, ಜನರ ಅನುಭವಕ್ಕೆ ಬರ್ತಾ ಇದೆ, ಬಟ್ ಅವರೆಲ್ಲೂ ಹೇಳ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಎಕ್ಸಾಂಪಲ್ ಹೇಳ್ಬೇಕು ಅಂದ್ರೆ ಲೈಟ್ ಕಂಬ, ತೆಂಗಿನ ಮರ, ಬಿಲ್ಡಿಂಗ್ಗಳ ಮೇಲೆ ಪಾರಿವಾಳಗಳು, ಕಾಗೆಗಳು, ಬೇರೆ ಬೇರೆ ಪಕ್ಷಿಗಳು ಕುತ್ಕೊಳ್ಳುತ್ತೆ. ಯಾಕೆ ಮೊಬೈಲ್ ಟವರ್ಗಳ ಮೇಲೆ ಕುತ್ಕೊಳ್ಳೋದಿಲ್ಲ? ಯೋಚನೆ ಮಾಡಿದೀವಾ? ಪ್ರಾಣಿಗಳು, ಪಕ್ಷಿಗಳು ಅದ್ರ ಸುತ್ತ ಗೂಡು ಕಟ್ಕೊಳ್ಳೋದಿಲ್ಲ. ಎಷ್ಟೋ ಕಡೆ ನೋಡಿರ್ತೀರಾ ನೀವು, ಲೈಟ್ ಕಂಬದಲ್ಲೆಲ್ಲ ಕಾಗೆ ಗೂಡು ಕಟ್ಬಿಟ್ಟಿರುತ್ತೆ. ಅದೇ ಯಾಕೆ ಮೊಬೈಲ್ ಟವರ್ ಮೇಲೆ ಗೂಡು ಕಟ್ತಾ ಇಲ್ಲ ಪಕ್ಷಿಗಳು? ಇದ್ರ ಬಗ್ಗೆ ಯೋಚನೆ ಮಾಡಿಲ್ಲ ಅಲ್ವಾ? ಜೇನು ಎಲ್ಲೆಲ್ಲೋ ಕಟ್ಟುತ್ತೆ, ಯಾವ್ದಾವ್ದೋ ಬಿಲ್ಡಿಂಗ್ ಹತ್ರ ಎಲ್ಲ ಕಟ್ಟುತ್ತೆ, ಹೈ ಟ್ರಾನ್ಸ್ಫಾರ್ಮರ್ ಏರಿಯಾಗಳಲ್ಲೆಲ್ಲ ಜೇನುಗಳು ಗೂಡು ಕಟ್ಬಿಟ್ಟಿರ್ತವೆ. ಬಟ್ ಮೊಬೈಲ್ ಟವರ್ಸ್ ಹತ್ರ ಯಾಕೆ ಕಟ್ಟೋದಿಲ್ಲ ಗೂಡನ್ನ? ಇದ್ರ ಬಗ್ಗೆ ನಾವು ಯೋಚನೆ ಮಾಡ್ತಾ ಇಲ್ಲ. ಮನೆ ಸುತ್ತಮುತ್ತ ಎಲ್ಲ ಮೊಬೈಲ್ ಟವರ್ಗಳು ಹಾಕಿರ್ತಾರೆ. ನಾರ್ಮಲ್ ಆಗಿ ಅವರು ಟೆಸ್ಟ್ ಮಾಡೋ ಪ್ರಕಾರ ಇದು ಸೇಫ್ ಝೋನ್ ಅಲ್ಲಿ ಇದೆ ಅಂತಾನೆ ಹೇಳೋದು. ಆದ್ರೆ ನಾವು ರೀಚಾರ್ಜ್ ಮಾಡ್ಕೊಳ್ಳೋದಿಲ್ಲ ಎಷ್ಟೋ ಸಲ ಮೊಬೈಲ್ಗಳನ್ನ. ಕಂಪ್ಲೇಂಟ್ ಮಾಡ್ತೀವಿ, ನಮಗೆ ಸಿಗ್ನಲ್ ಬರ್ತಾ ಇಲ್ಲ, ಪ್ರಾಬ್ಲಮ್ ಇದೆ ಅಂತ. ತಕ್ಷಣ ಏನಾಗುತ್ತೆ, ಮೊಬೈಲ್ ಫ್ರೀಕ್ವೆನ್ಸಿಗಳನ್ನ ರೈಸ್ ಮಾಡ್ತಾರೆ, ನಮ್ಗೆ ಇಂಟರ್ನೆಟ್ ಸ್ಪೀಡ್ ಆಗಿ ಬರುತ್ತೆ, ನಾವು ಯೂಸ್ ಮಾಡೋದಕ್ಕೆ ಶುರು ಮಾಡ್ತೀವಿ, ರೀಚಾರ್ಜ್ ಮಾಡ್ಕೊಳ್ತೀವಿ. ಇಂಥ ಟೈಮ್ನಲ್ಲಿ ಹೈ ಫ್ರೀಕ್ವೆನ್ಸಿ ಅನ್ನೋದು ರಿಲೀಸ್ ಆಗ್ತಾ ಇರುತ್ತೆ. ಅದು ಆಟೋಮೆಟಿಕಲಿ ನರ್ವಸ್ ಸಿಸ್ಟಮ್ ನ ಡ್ಯಾಮೇಜ್ ಮಾಡುತ್ತೆ. ಇದನ್ನ ಪ್ರೂವ್ ಮಾಡೋದಕ್ಕಾಗೋದಿಲ್ಲ. ಯಾಕೆ ಅಂದ್ರೆ ಯಾರಾದ್ರೂ ಟೆಸ್ಟಿಂಗ್ ಹೋಗ್ತಾರೆ ಅಂದಾಗ ಆಟೋಮೆಟಿಕಲಿ ನಾರ್ಮಲ್ ಇಳಿಸ್ಬಿಟ್ಟಿರ್ತಾರೆ ಫ್ರೀಕ್ವೆನ್ಸಿನ. ಈ ಫ್ರೀಕ್ವೆನ್ಸಿ ಗಾಳಿನಲ್ಲಿ ಟ್ರಾವೆಲ್ ಮಾಡೋದ್ರಿಂದ ನಮ್ಗೆ ಗೊತ್ತಾಗ್ತಾ ಇಲ್ಲ, ಹೇಗಾದ್ರೂ ಟ್ರಾನ್ಸ್ಫರ್ ಆಗುತ್ತೆ ಅಂತ ಅರ್ಥ ಆಗಿದೆ ಯಾವತ್ತಾದ್ರೂ? ಮೊಬೈಲ್ ಕೈಯಲ್ಲಿ ಇಟ್ಕೊಂಡೇನೋ ಮಾತಾಡ್ತೀವಿ, ಬಟ್ ಮೊಬೈಲ್ ಇಂದ ಅದಕ್ಕೆ ಫ್ರೀಕ್ವೆನ್ಸಿ ಯಾವ ತರ ಹೋಗ್ತದೆ, ಅದರಿಂದ ಟವರ್ಗಳಿಂದ ಮೊಬೈಲ್ ಫ್ರೀಕ್ವೆನ್ಸಿ ಯಾವ ತರ ಬರ್ತದೆ ಯೋಚನೆ ಮಾಡೋದಕ್ಕೆ ಹೋಗೋದಿಲ್ಲ. ಅಂದ್ರೆ ನಾವು ಫೈವ್ ಜಿ ಮೊಬೈಲ್ಸ್ಗಳು ಇಟ್ಕೊಳ್ತಾ ಇದೀವಲ್ಲ, ಎಷ್ಟು ಬ್ರೈನ್ ಡ್ಯಾಮೇಜ್ ಆಗ್ತಾ ಇರ್ಬೋದು, ಬಾಡಿ ಡ್ಯಾಮೇಜ್ ಆಗ್ತಾ ಇರ್ಬೋದು, ಯೋಚನೆ ಮಾಡಿದೀವ? ಇದರಲ್ಲಿ ಈ ವಿಡಿಯೋದಲ್ಲಿ ತೋರಿಸ್ತಾರೆ ನೋಡಿ, ಆ ಟವರ್ ಸುತ್ತಮುತ್ತ ಎಷ್ಟು ಫ್ರೀಕ್ವೆನ್ಸಿ ರಿಲೀಸ್ ಆಗ್ತಾ ಇದೆ. ಪಕ್ಕದಲ್ಲಿ ಸ್ಕೂಲ್ ಇದೆ, ಹಾಸ್ಪಿಟಲ್ ಇದೆ. ಇದು ಇಂಡಿಯಾ ಅಲ್ಲ, ಬಟ್ ಇಂಡಿಯಾದಲ್ಲೂ ಇಂಥ ಸಿಚುಯೇಷನ್ ಇದೆ. ಟವರ್ಗಳ ಸುತ್ತಮುತ್ತ ಫ್ರೀಕ್ವೆನ್ಸಿ ಯಾವತ್ತಾದ್ರೂ ಚೆಕ್ ಮಾಡಿದ್ವಾ? ನಾವ್ ಯಾರು ಚೆಕ್ ಮಾಡೋದಕ್ಕೆ ಹೋಗೋದು. ಯಾಕೆಂದ್ರೆ ಚೆಕ್ ಮಾಡುವಂತ ಮಿಷಿನ್ ನಮ್ಮ ಹತ್ರ ಇಲ್ಲ. ಬಟ್ ಅವ್ರು ಅದನ್ನೇ ತೋರಿಸ್ತಾರೆ. ಈ ತರ ಒಂದು ಚೆಕ್ ಮಾಡೋ ಮಿಷಿನ್ ಅಲ್ಲಿ ಚೆಕ್ ಮಾಡಿದ್ರೆ ನಿಮ್ಗೆ ಫ್ರೀಕ್ವೆನ್ಸಿ ಗೊತ್ತಾಗುತ್ತೆ. ಅದ್ರ ಸುತ್ತಮುತ್ತ ಯಾವುದೇ ಪಕ್ಷಿಗಳು ಬದುಕ್ತಾ ಇಲ್ಲ, ಯಾವುದೇ ಪ್ರಾಣಿಗಳನ್ನ ತಗೊಂಡೋಗ್ಬಿಟ್ಟು ನೀವು ಆ ಟವರ್ ಹತ್ರ ಕಟ್ಟಾಕಿ ಡಿಫ್ರೆಂಟ್ ಆಗಿ ಬಿಹೇವ್ ಮಾಡೋದಕ್ಕೆ ಶುರು ಮಾಡುತ್ತೆ. ಓವರ್ ಆಲ್ ಆಗಿ ಆ ಪ್ರಾಣಿಗೆ ಸ್ಟ್ರೆಸ್ ಅನ್ನೋದು ಕಾಡುತ್ತೆ. ನಾವು ಮನುಷ್ಯರು ಪ್ರಾಣಿಗಳೇ, ನಮಗೂ ಸ್ಟ್ರೆಸ್ ಅನ್ನೋದು ಕಾಡುತ್ತೆ. ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗುತ್ತೆ, ಮೈಂಡ್ ಅಪ್ಸೆಟ್ ಆಗುತ್ತೆ, ಓವರ್ ಆಲ್ ಆಗಿ ರೀಪ್ರೊಡಕ್ಟಿವ್ ಸಿಸ್ಟಮ್ ಅನ್ನೋದು ಡ್ಯಾಮೇಜ್ ಆಗುತ್ತೆ, ಮಕ್ಕಳಾಗೋದಿಲ್ಲ ಅಂತ ಸಿಚುಯೇಷನ್, ಸಂತಾನೋತ್ಪತ್ತಿ ಏನ್ ಮಾತಾಡ್ತೀವಿ ಅಂತ ಸಿಚುಯೇಷನ್ ಬರುತ್ತೆ. ಯಾಕೆ ಅಂದ್ರೆ ಈ ಫ್ರೀಕ್ವೆನ್ಸಿಗಳು ನಮ್ಮ ಬಾಡಿನಲ್ಲಿರುವಂತ ಅಂತ ಸೂಕ್ಷ್ಮಾಣುಗಳನ್ನೆಲ್ಲ ಕೊಲ್ತಾ ಹೋಗುತ್ತೆ. ಫ್ರೀಕ್ವೆನ್ಸಿ ಆ ಮಟ್ಟಕ್ಕೆ ಇಂಪ್ಯಾಕ್ಟ್ ಮಾಡುತ್ತಾ ಅಂದ್ರೆ ಸೌಂಡ್ ಎನರ್ಜಿ, ಇದು ಕೂಡ ಅಂತ ಸೌಂಡ್ ಎನರ್ಜಿನೇ. ಬಟ್ ಆದ್ರೆ ನಮಗ್ ಗೊತ್ತಾಗ್ತಾ ಇಲ್ಲ ಆ ಫ್ರೀಕ್ವೆನ್ಸಿಗಳು ಗಾಳಿನಲ್ಲಿ ಟ್ರಾವೆಲ್ ಮಾಡ್ತಾ ಇದಾವೆ. ಎಲ್ಲಾದ್ರೂ ಆಂಟೆನಾ ಇಟ್ರೆ ಮಾತ್ರ ಅದಕ್ಕೆ ರಿಪಲ್ ಆಗಿ ಬರುತ್ತೆ, ಬಿಟ್ರೆ ಈ ಫ್ರೀಕ್ವೆನ್ಸಿಗಳು ನಮ್ ಸುತ್ತಮುತ್ತ ಇದ್ದೇ ಇದಾವೆ. ಎಕ್ಸಾಂಪಲ್ ಮೊಬೈಲ್ ಆಗ್ಬೋದು, ಇಲ್ಲ ನಾವು ಮನೆಯಲ್ಲಿ ಕುತ್ಕೊಂಡು ಡಿಶ್ ಟಿವಿ ಎಲ್ಲ ನೋಡ್ತೀವಿ. ಅವ್ರೇನ್ ಮಾಡ್ತಾರೆ, ಆಂಟೆನಾನ ಒಂದು ಆಂಗಲ್ ಫಿಕ್ಸ್ ಮಾಡ್ತಾರೆ, ಈ ಕಡೆ ತಿರುಗಿಸಿ ಹೀಗೆ ಎಲ್ಲ ತಿರುಗಿಸಿ ಕೊನೆಗೆ ಫಿಕ್ಸ್ ಮಾಡ್ತಾರೆ ಒಂದು ಆಂಗಲ್. ಯಾಕೆ ಅಂದ್ರೆ ಆ ಆಂಗಲ್ ಅಲ್ಲಿ ಫ್ರೀಕ್ವೆನ್ಸಿ ಅನ್ನೋದು ಹೈ ಬರ್ತಾ ಇದೆ ಅಂದ್ರೆ ಇದು ರಿಸೀವ್ ಮಾಡ್ಕೊಳ್ಳುತ್ತೆ ಆ ಲೆವೆಲ್ಗೆ. ಈ ಗಾಳಿನಲ್ಲಿ ಯಾವ ಮಟ್ಟಕ್ಕೆ ಟ್ರಾವೆಲ್ ಆಗ್ತದೆ ನಮಗಂತೂ ಏನು ಕಾಣೋದಿಲ್ಲ, ಏನೋ ಬರ್ತಾ ಇದೆಯಾ ಹೆಂಗ್ ಗೊತ್ತಾಗುತ್ತೆ ಅಂತ ಅನ್ಕೋತೀವಿ. ಬಟ್ ಆದ್ರೆ ಆ ಇಂಪ್ಯಾಕ್ಟ್ ಅಡ್ಡ ನಿಂತ್ಕೊಂಡು ಫೀಲ್ ಮಾಡಿದವ್ರು ಗೊತ್ತಾಗುತ್ತೆ. ಅವೇನಲ್ಲಿ ಪ್ರಾಣಿ ಪಕ್ಷಿಗಳು ಇರೋದಿಲ್ಲ, ಯಾಕೆ ಅವು ಗೊತ್ತಾಗ್ತಾ ಇದೆ. ಇನ್ನ ಮೇಜರ್ ಆಗಿ ಇದ್ರ ಬಗ್ಗೆ ಹುಡುಕ್ತಾ ಹೋದಾಗ ಡೀಟೇಲ್ಸ್ ಸಿಗ್ತಾ ಹೋಗುತ್ತೆ. ಇಲ್ಲಿ ಡೀಟೇಲ್ಸ್ ತಿಳಿಸ್ತಾರೆ ನೋಡಿ, ಫೈವ್ ಜಿ ಟವರ್ಸ್ ಗಳಿಂದ ಏನೇನ್ ಇಂಪ್ಯಾಕ್ಟ್ ಆಗುತ್ತೆ ಅಂತ. ರೇಡಿಯೇಷನ್ ಅನ್ನೋದು ಮೈನ್ಯೂಟ್ ಆಗಿ ರಿಲೀಸ್ ಆಗುತ್ತೆ, ಬಟ್ ಅದು ಯಾರೇ ಟೆಸ್ಟ್ ಮಾಡೋದಕ್ಕೆ ಹೋದಾಗ್ಲೂ ಆಟೋಮೆಟಿಕಲಿ ಇಳಿಸ್ಬಿಡ್ತಾರೆ. ಯಾಕೆ ಅಂದ್ರೆ ಎಲ್ಲರಿಗೂ ಗೊತ್ತು, ಗೌರ್ಮೆಂಟ್ ನಾರ್ಮಲ್ಸಿನ ಫಾಲೋ ಮಾಡೋದ್ರಲ್ಲಿ ಎಷ್ಟೋ ಕಂಪ್ನಿಗಳು ಫೇಲ್ಯೂರ್ ಎಷ್ಟೋ ಸಲ ಆಗೋಗಿದೆ. ನಮ್ಗೆ ನೆಟ್ವರ್ಕ್ ವೀಕ್ ಆಗಿದೆ ಅಂತ ಇದ್ದಂಗೆ ರೈಸ್ ಮಾಡ್ತಾರೆ, ನಮಗೆ ರೀಚಾರ್ಜ್ ಮಾಡ್ಕೊಳ್ಳೋಂಗೆ ಇಲ್ಲ ನಮ್ಗೆ ಅದ್ರ ಬಗ್ಗೆ ಇಂಪ್ರೆಸ್ ಬರೋಂಗೆ ಮಾಡ್ತಾರೆ. ನಾರ್ಮಲ್ ಆಗಿ ಟೆಸ್ಟ್ ಮಾಡೋದಕ್ಕೆ ಹೋದಾಗ ಗೌರ್ಮೆಂಟ್ ಅವ್ರು ನಾರ್ಮಲ್ ಸಿಗ್ನಲ್ ಪಾಸ್ ಆಗೋಗಿ ಇಟ್ಟಿರ್ತಾರೆ, ಟೆಸ್ಟ್ ಮಾಡ್ತಾರೆ, ಓಕೆ ಇದೆ, ಈ ಫ್ರೀಕ್ವೆನ್ಸಿನಲ್ಲಿ ಬಾಡಿಗೆ ಏನು ಡ್ಯಾಮೇಜ್ ಆಗೋದಿಲ್ಲ ಅಂತ ಗೌರ್ಮೆಂಟ್ ಅವ್ರು ಹೇಳ್ಬಿಟ್ಟು ಹೊರ್ಟೋಗ್ತಾರೆ. ಬಟ್ ಅವ್ರು ಹೋಗಾದ್ಮೇಲೆ ಏನಾಗುತ್ತೆ, ಹೈ ಫ್ರೀಕ್ವೆನ್ಸಿ ಫಾಸ್ಟ್ ಆಗಿ ಇಂಟರ್ನೆಟ್ ಖಾಲಿ ಆಗೋಗ್ಬಿಡುತ್ತೆ. ಈಗ ಇತ್ತೀಚಿನ ದಿನಗಳಲ್ಲಿ ನೋಡಿ, ನೀವು ಎರಡು ಅವರ್ ಬೇಡ ಒನ್ ಅವರ್ ಕಂಟಿನ್ಯೂಸ್ ಆಗಿ ರೀಲ್ಸು ಅದು ಇದು ನೋಡ್ತಾ ಇರ್ತೀರಲ್ಲ, ಎಲ್ಲ ನೋಡಿದ್ರೆ ಇಂಟರ್ನೆಟ್ ಫಿಫ್ಟಿ ಪರ್ಸೆಂಟ್ ಖಾಲಿ ಆಗೋಗ್ಬಿಡುತ್ತೆ. ಮೊದಲು ಒಂದಿನ ಪೂರ್ತಿ ಕುತ್ಕೊಂಡು ನೋಡಿದ್ರು ಒಂದ್ ಜಿ ಬಿ ಇಂಟರ್ನೆಟ್ ಖಾಲಿ ಆಗ್ತಾ ಇರ್ಲಿಲ್ಲ, ಈಗ ಒನ್ ಅವರ್ಗೆ ಖಾಲಿ ಆಗ್ತಾ ಇದೆ ಅಂದ್ರೆ ಎಷ್ಟು ಎಷ್ಟು ಫಾಸ್ಟ್ ಆಗಿ ನಿಮ್ ಮೊಬೈಲ್ಗೆ ಆ ಫ್ರೀಕ್ವೆನ್ಸಿಗಳು ಬರ್ತಾ ಇದೆ ಯೋಚನೆ ಮಾಡಿದೀವಾ. ಇಲ್ಲಿ ತೋರಿಸ್ತಾರೆ ನೋಡಿ, ಹಿಂದೆ ಡಿ ಎನ್ ಎ ನಲ್ಲಿ ಮಾಡಿಫಿಕೇಶನ್ ಆಗುತ್ತೆ, ಹ್ಯೂಮನ್ ಇಂಪ್ಯಾಕ್ಟ್ಸ್ ಅವ್ರು ಹೇಳ್ತಾ ಇರೋದು ಏನೋ ಅಪ್ರಾಕ್ಸಿಮೇಟ್ಲಿ. ಇದಕ್ಕೆ ಯಾವುದೇ ರೀತಿ ಜಸ್ಟಿಫಿಕೇಶನ್ ನಾವು ಕೊಡ್ತಾ ಇಲ್ಲ, ಯಾಕೆಂದ್ರೆ ಎಲ್ಲೂ ಕೂಡ ಟೆಸ್ಟ್ ಮಾಡೋದಕ್ಕೆ ಹೋಗಿಲ್ಲ, ಪ್ರೂವ್ ಅಂತ ಥಿಯರಿಗಳಿಲ್ಲ. ಬಟ್ ಆದ್ರೆ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದು ಮಾತ್ರ ಕಾನ್ಸ್ಪಿರಸಿ ಥಿಯರಿ ಎಲ್ಲ ಆಗಿರೋದು. ಪ್ರಾಣಿಗಳ ಮೇಲೆ ಆಲ್ರೆಡಿ ಅನುಭವ ಬಂದಿದೆ, ಜಾಸ್ತಿ ಮಾಡಿದಷ್ಟು ಅದ್ರ ಇಂಪ್ಯಾಕ್ಟ್ ಪ್ರಾಣಿಗಳಿಗೆ ಆಗಿದೆ. ಇಲ್ಲಿ ತಿಳಿಸ್ತಾರೆ ಫೈವ್ ಜಿ ಇಲ್ಲ ಫೋರ್ ಜಿ ಇದೆಲ್ಲ ಆ ಕೆಲವಷ್ಟು ರೇಡಿಯೇಷನ್ಗಳನ್ನ ಫ್ರೀಕ್ವೆನ್ಸಿಗಳನ್ನ ಶೇರ್ ಮಾಡ್ತಾ ಇರುತ್ತೆ. ಇದೇನಾಗುತ್ತೆ, ಡೈರೆಕ್ಟ್ ಆಗಿ ನಮ್ಮ ಡಿ ಎನ್ ಎಗಳನ್ನ ಡ್ಯಾಮೇಜ್ ಮಾಡುತ್ತೆ, ಕೆಮಿಕಲ್ಸ್ ಚೇಂಜಸ್ ಆಗುತ್ತೆ ಬಾಡಿನಲ್ಲಿ. ಇದು ಯಾವ ತರ ಅಂದ್ರೆ ಎಕ್ಸ್ರೇ ಮಾಡಿದಾಗೆ ಹೆಚ್ಚು ಕಡಿಮೆ. ನಾರ್ಮಲ್ ಆಗಿ ಎಕ್ಸ್ರೇಗೆ ಪ್ರೆಗ್ನೆನ್ಸ್ಗೆ ಮಕ್ಕಳಿಗೆ ಎಲ್ಲ ಎಕ್ಸ್ರೇಗಳು ಮಾಡೋದಿಲ್ಲ.
ಅಂತ ಎಕ್ಸ್ರೇನ ಎಲ್ಲರೂ ಮಾಡಿಸ್ಕೊಳ್ತಾ ಇದೀವಿ ಅಂತ ಅನ್ಕೊಳ್ಳಿ ಈ ಟವರ್ಗಳು ಸುತ್ತಮುತ್ತ ಇದ್ರೆ. ಅದ್ರ ಜೊತೆಗೆ ಥರ್ಮಲ್ ಎಫೆಕ್ಟ್ ಅನ್ನೋದಾಗುತ್ತೆ. ಏನು ಬಾಡಿ ಎಲ್ಲ ಲೈಟ್ ಆಗಿ ಹೀಟ್ ಆಗ್ತಾ ಇರುತ್ತೆ ಅವಾಗ ಅವಾಗ ಅಂತಾನು ತಿಳಿಸ್ತಾರೆ. ಇನ್ನ ಮುಂದಕ್ಕೆ ಸೇಫ್ಟಿ ಗೈಡ್ಲೈನ್ಸ್ ಪ್ರಕಾರ ಎಲ್ಲ ಹೆಚ್ಚು ಕಡಿಮೆ ಓಕೆ ಇದ್ರೂ ಕೂಡ ಬಾಡಿ ಟಿಶ್ಯೂ ಏನಿದೆ ಅದು ಹೀಟ್ ಆಗೋ ಫೀಲ್ ಆಗುತ್ತೆ. ಇನ್ನ ನೆಕ್ಸ್ಟ್ ಹೇಳ್ತಾರೆ five G M M per wave. ಈ ವಿಡಿಯೋದಲ್ಲಿ ನಾನು ತೋರಿಸ್ದೆ, ಇಲ್ಲಿ ಎಂ ಎಂ ಪರ್ ಇದೆ, ಮ್ಯೂ ಇದೆಯಲ್ಲ, M M per wave per meter square ಏನೋ ಇರಬೇಕು, ಅದನ್ನ ಇಲ್ಲಿ ಮೆನ್ಷನ್ ಮಾಡಿ ಹೇಳ್ತಾರೆ ನೋಡಿ. ಆ ಈಕ್ವಲೆಂಟ್ ಆಗಿ ಫ್ರೀಕ್ವೆನ್ಸಿ ಅನ್ನೋದು ಪಾಸ್ ಆದ್ರೆ ನ್ಯೂರಲಾಜಿಕಲ್ ಡಿಸಾರ್ಡರ್ಗಳು ಬರುತ್ತೆ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅನ್ನೋದಾಗುತ್ತೆ. ಮೇನ್ ಆಗಿ ಇಲ್ಲಾಗೋದು ಏನು ಅಂದ್ರೆ ಫರ್ಟಿಲಿಟಿ ಪ್ರಾಬ್ಲಮ್ ಆಗುತ್ತೆ, ಮಕ್ಕಳಾಗೋದಿಲ್ಲ. ತಿಳ್ಕೊಳ್ಳಿ, ಟವರ್ ಸುತ್ತಮುತ್ತ ಇರೋರಿಗೆ ಈ ಫರ್ಟಿಲಿಟಿ ಪ್ರಾಬ್ಲಮ್ ಹುಡುಗಿರಾಗಿರ್ಬೋದು ಹುಡುಗರಾಗ್ಬೋದು, ಪ್ರಾಬ್ಲಮ್ ಬರುತ್ತೆ, ಫರ್ಟಿಲಿಟಿ ಪ್ರಾಬ್ಲಮ್. ಫರ್ಟಿಲಿಟಿ ಪ್ರಾಬ್ಲಮೇ ಬರುತ್ತೆ ಅಂದ್ರೆ ಇನ್ನ ಯಾವ್ಯಾವ ಆರ್ಗನ್ಸ್ಗಳು ಡ್ಯಾಮೇಜ್ ಆಗ್ಬೋದು ಲೆಕ್ಕ ಹಾಕೊಳ್ಳಿ. ಇಂಬ್ಯಾಲೆನ್ಸ್ ಕ್ರಿಯೇಟ್ ಆಯ್ತು ನ್ಯೂರಲಾಜಿಕಲಿ ಅಂದ್ರೆ ಮೆಂಟಲಿ ಡಿಸ್ಟರ್ಬ್ ಆಗ್ತೀರಾ, ತಲೆನೋವು ಬರುತ್ತೆ ಫ್ರೀಕ್ವೆಂಟ್ ಆಗಿ, ಆಟೋಮೆಟಿಕಲಿ ಕಣ್ಣು ಮೇಲೆ ಇಂಪ್ಯಾಕ್ಟ್ ಆಗುತ್ತೆ, ನರ್ವ್ಸ್ ಮೇಲೆ ಇಂಪ್ಯಾಕ್ಟ್ ಆದ್ರೆ ಸ್ಟ್ರೆಸ್ ಅನ್ನೋದು ಕಾಡುತ್ತೆ. ಸ್ಟ್ರೆಸ್ ಬಂತು ಅಂದ್ರೆ ಸಾಕು ಬಾಡಿನಲ್ಲಿರೋ ಎಷ್ಟೋ ಆರ್ಗನ್ಗಳು ಡ್ಯಾಮೇಜ್ ಆಗ್ತಾ ಹೋಗುತ್ತೆ. ಓವರ್ ಆಲ್ ಆಗಿ ಏನೇನು ಕಾರಣ ಆಯ್ತು ನೀವೇ ಅರ್ಥ ಮಾಡ್ಕೋಬೇಕು. ಇನ್ನ ವೈಲ್ಡ್ ಲೈಫ್ ಮೇಲೆ ಏನ್ ಇಂಪ್ಯಾಕ್ಟ್ ಮಾಡುತ್ತೆ ಅಂತ ಇಲ್ಲಿ ತಿಳಿಸ್ತಾರೆ. ಸೆನ್ಸಿಟಿವಿಟಿ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ ಅಂತ ಒಂದು ಪಾಯಿಂಟ್ ಅಲ್ಲಿ ಹೇಳ್ತಾರೆ. ಏನಿದು, ನಾರ್ಮಲ್ ಆಗಿ ಪಕ್ಷಿಗಳು ಪ್ರಾಣಿಗಳು ಎಲ್ಲ ಕೂಡ ಒಂದು ಸೆನ್ಸಿಂಗ್ ಅಂದ್ರೆ ಭೂಮಿ ಮೇಲೆ ಒಂದು ಮ್ಯಾಗ್ನೆಟಿಕ್ ಫೀಲ್ಡ್ ಇದೆ, ಆ ಮ್ಯಾಗ್ನೆಟಿಕ್ ಫೀಲ್ಡ್ ಆಧಾರದ ಮೇಲೆ ಅವು ಟ್ರಾವೆಲ್ಗಳು ಮಾಡುತ್ತೆ. ಈ ಫೀಲ್ಡ್ಗೆ ಈ ಟೈಮ್ನಲ್ಲಿ ಹೋಗ್ಬೇಕು. ಆ ಮ್ಯಾಗ್ನೆಟಿಕ್ ಫೀಲ್ಡ್ ಆಟೋಮೆಟಿಕಲಿ ನಾವ್ ಹೇಗೆ ಸೆನ್ಸಿಂಗ್ ಪವರ್ ಇದೆಯೋ ಅದೇ ರೀತಿ ಅನಿಮಲ್ಸ್ಗೂ ಸೆನ್ಸಿಂಗ್ ಪವರ್ ಇದೆ. ಉತ್ತರ ದಕ್ಷಿಣ ಪೂರ್ವ ಪಶ್ಚಿಮ ಅವುಗಳಿಗೆ ಗೊತ್ತಾಗುತ್ತೆ. ಆ ದಿಕ್ಕಿನ ಆಧಾರದ ಮೇಲೆ ಅವುಗಳು ಹಾರಾಡುತ್ತೆ, ಅದು ಡ್ಯಾಮೇಜ್ ಆಗುತ್ತೆ. ಆಮೇಲೆ ಅಲ್ಲಿ ತಿಳಿಸ್ತಾರೆ ಇನ್ಸೆಕ್ಟ್ಸ್ಗಳೇನಿದೆ ಅಟ್ ಪ್ರೆಸೆಂಟ್ ಅವರ ಟೆಂಪರೇಚರ್ ಏನಿರುತ್ತೆ ಅದರ ನೂರ ಹತ್ತೊಂಬತ್ತು ಪರ್ಸೆಂಟ್ ಹೈ ಆಗಿ ಅದ್ರ ಬಾಡಿನಲ್ಲಿ ವೇರಿಯೇಷನ್ಸ್ಗಳಾಗೋದಕ್ಕೆ ಶುರು ಆಗುತ್ತೆ. ಇದರಿಂದ ಅವುಗಳು ದಿಕ್ಕು ತಪ್ಪಿ ಬೇರೆ ಬೇರೆ ಕಡೆ ಹೊರಟೋಗ್ತವೆ. ನ್ಯಾವಿಗೇಷನ್ ಸಿಸ್ಟಮ್ ಅನ್ನೋದು ಫೇಲ್ಯೂರ್ ಆಗುತ್ತೆ. ಈ ತರ ಫೇಲ್ಯೂರು ಅನಿಮಲ್ಸ್ ಅಲ್ಲಿ ರೀಸೆಂಟ್ ಆಗಿ ಆಗಿತ್ತು. ಗುಳೆ ಹೋಗುವಾಗ ಪ್ರಾಣಿಗಳು ಪಕ್ಷಿಗಳು ಯಾವುದೋ ದಿಕ್ಕಿಗೆ ಹೋಗ್ಬೇಕಾದೋ ಬೇರೆ ದಿಕ್ಕಿಗೆ ಹೋಗ್ಬಿಟ್ಟು ಎಷ್ಟೋ ಸತ್ತೋಗಿದ್ವು. ಸಮುದ್ರದಲ್ಲೂ ಕೂಡ ಆಗಿತ್ತು. ನ್ಯಾವಿಗೇಷನ್ ಸಿಸ್ಟಮ್ ಫೇಲ್ಯೂರ್ ಅನಿಮಲ್ಸ್ ಅಲ್ಲಿ ಆಗ್ತಾ ಇರೋದಕ್ಕೆ ಕಾರಣ ಈ ಇಂಪ್ಯಾಕ್ಟು ಯಾವುದು ಫೈವ್ ಜಿ. ಸಮುದ್ರದೊಳಗಡೆನೂ ಸಬ್ಮರೀನ್ಗಳು ಓಡಾಡ್ತಾ ಇರುತ್ತೆ, ಅವುಗಳಿಂದ ಕೂಡ ಸಮುದ್ರದಲ್ಲಿರೋ ಜೀವಿಗಳ ನ್ಯಾವಿಗೇಷನ್ ಸಿಸ್ಟಮ್ ಅನ್ನೋದು ಇಂಪ್ಯಾಕ್ಟ್ ಆಗುತ್ತೆ. ಇನ್ನ ಫರ್ಟಿಲಿಟಿ ಇಂಪ್ಯಾಕ್ಟ್ ಆಗುತ್ತೆ ಅಂತಾನೆ ತಿಳಿಸ್ತಾರೆ. ಪ್ಲಸ್ ಕಾಲೋನಿ ಕೊಲ್ಯಾಪ್ಸ್ ಆಗುತ್ತೆ. ಎಕ್ಸಾಂಪಲ್, ಆ ಜೇನುಳಗಳು ಕೀಟಗಳು ಒಂದೊಂದು ಗ್ರೂಪ್ ಮಾಡ್ಕೊಂಡು ಕಾಲೋನಿ ಮಾಡ್ಕೊಂಡಿರುತ್ತೆ, ಅಂತದ್ದೆಲ್ಲ ಕೊಲ್ಯಾಪ್ಸ್ ಆಗುತ್ತೆ. ಹುಳಗಳೇ ಇಲ್ಲ ಅಂದ್ರೆ ಈ ಪರಾಗಸ್ಪರ್ಶ ಆಗೋದಿಲ್ಲ, ಗಿಡಗಳು ಬೆಳೆಯೋದಿಲ್ಲ. ಓವರ್ ಆಲ್ ಆಗಿ ನೇಚರ್ ಅನ್ನೋದು ಕೂಡ ಡಿಸ್ಟ್ರಾಯ್ ಆಗ್ತಾ ಹೋಗುತ್ತೆ ಎಲ್ಲೆಲ್ಲಿ ಈ ಹೈ ಫ್ರೀಕ್ವೆನ್ಸಿ ಆಂಟೆನಾಗಳಿದೆ ಆ ಜಾಗದಲ್ಲಿ.
ಇನ್ನ ಮುಂದಕ್ಕೆ ಮೈಗ್ರೇಷನ್ ಸಿಸ್ಟಮ್ ಅನ್ನೋದು ಪ್ರಾಬ್ಲಮ್ ಆಗುತ್ತೆ. ನಾರ್ಮಲ್ ಆಗಿ ಮೈಗ್ರೇಷನ್ ಸಂತಾನೋತ್ಪತ್ತಿ ಟೈಮಲ್ಲಿ ಬರ್ಡ್ಸ್ಗಳು ಮೈಗ್ರೇಷನ್ ಆಗ್ತಾ ಇತ್ತಲ್ಲ, ಅದೆಲ್ಲ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ ಅಂತ ತಿಳಿಸ್ತಾರೆ. ರೀಪ್ರೊಡಕ್ಷನ್ ಸಿಸ್ಟಮ್ ಕಡಿಮೆ ಆಗುತ್ತೆ. ಇನ್ನ ನೆಕ್ಸ್ಟ್ ಗೂಡುಗಳನ್ನ ಕಟ್ಕೊಳ್ಳೋದು ಅಂದ್ರೆ ಟೋಟಲ್ ಅವುಗಳ ಮೈಂಡು ಕೂಡ ಡ್ಯಾಮೇಜ್ ಆಗೋದ್ರಿಂದ ಅವು ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗದೆ ಪ್ರಾಣಿ ಪಕ್ಷಿಗಳು ಸತ್ತೋಗ್ತವೆ. ಪ್ರಾಣಿ ಪಕ್ಷಿಗಳಿಲ್ಲ ಅಂದ್ರೆ ನೇಚರ್ ಟೋಟಲ್ ಆಗಿ ಕೊಲಾಪ್ಸ್ ಆಗುತ್ತೆ. ನೆಕ್ಸ್ಟ್ ಹೀಟಿಂಗ್ ಸ್ಟ್ರೆಸ್ ಅಂತ ಇಲ್ಲಿ ಹೇಳ್ತಾರೆ. ಪ್ಲಾಂಟ್ಸ್ ಗಳಿಗೆ ಫೈವ್ ಜಿ ಏನ್ ಮಾಡುತ್ತೆ, ಲೀವ್ಸು ಫ್ಲವರ್ಸು ಇದ್ರ ಮೇಲೆ ಕೂಡ ಇಂಪ್ಯಾಕ್ಟ್ ಮಾಡುತ್ತೆ. ಆ ಫ್ರೀಕ್ವೆನ್ಸಿಗಳಿಂದ ಮರ ಗಿಡಗಳಲ್ಲಿ ಕೂಡ ಇಂಪ್ಯಾಕ್ಟ್ ಆಗಿ ಎಲೆಗಳು ಬೇಗ ಉದುರೋದಕ್ಕೆ ಶುರು ಆಗುತ್ತೆ. ಎಲೆಗಳು ಉದುರುತು ಅಂದ್ರೆ ಗಿಡದಲ್ಲಿ ಆಕ್ಸಿಜನ್ ಫಾರ್ಮೇಶನ್ ಎಲ್ಲ ಆಗುತ್ತೆ. ಓವರ್ ಆಲ್ ಆಗಿ ಇದ್ರಲ್ಲಿ ತೋರಿಸ್ತಾ ಕನ್ಕ್ಲೂಷನ್ ಏನು, ಹೈ ಫ್ರೀಕ್ವೆನ್ಸಿ ಏನ್ ಮಾಡುತ್ತೆ, ಲಾಂಗ್ ಟರ್ಮ್ ಅಲ್ಲಿ ಎಕೊಲಾಜಿಕಲ್ ಸಿಸ್ಟಮ್ ನ ಇಂಬ್ಯಾಲೆನ್ಸ್ ಕ್ರಿಯೇಟ್ ಮಾಡುತ್ತೆ. ಇದು ಕಾನ್ಸ್ಪಿರಸಿ ಥಿಯರಿ ಅನ್ಕೋಬಿಡಿ, it's A proven, but ಎಲ್ಲೂ ಕೂಡ ಜಸ್ಟಿಫಿಕೇಶನ್ ಕೊಡೋದಕ್ಕೆ ಡೇಟಾ ಇಲ್ಲ ಅಷ್ಟೇ. ಇದನ್ನ ಇಷ್ಟು ಕಡೆ ಸ್ಟಡಿ ಮಾಡ್ತಾ ಇದ್ದಾರೆ, ನಮ್ಮ ವಿಡಿಯೋದಲ್ಲಿ ತೋರಿಸಿದೆ. ನಮ್ಮ ಇಂಡಿಯಾದಲ್ಲೂ ಈ ತರದ್ದು ಇಟ್ಕೊಂಡು ಎಷ್ಟೋ ಜನ ತೋರಿಸಿದ್ದಾರೆ. ಕೆಲವಷ್ಟನ್ನ ತೋರ್ಸಕ್ ಆಗೋದಿಲ್ಲ, ಕಾಪಿ ರೈಟ್ಸ್ ಅಂತ ಹೇಳ್ತೀನಲ್ಲ ಅದೇ ಕಾರಣದಿಂದ. ಬಟ್ ಆದ್ರೆ ಮೊಬೈಲ್ ಟವರ್ ಸುತ್ತಮುತ್ತ ಇರೋರ್ಗೆ ಈ ಕಾಯಿಲೆಗಳೆಲ್ಲ ಕಾಡ್ತಾ ಇದೆ. ಆದಷ್ಟು ಅದರಿಂದ ದೂರ ಇದ್ರೆ ಫ್ಯೂಚರ್ ಚೆನ್ನಾಗಿರುತ್ತೆ. ಇಲ್ಲ ಅಂದ್ರೆ ಸ್ಟ್ರೆಸ್ ಕಾಡುತ್ತೆ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಕಾಡುತ್ತೆ, ಮೊಬೈಲ್ ಜಾಸ್ತಿ ಯೂಸ್ ಮಾಡೋದ್ರಿಂದನೂ ಇದಾಗುತ್ತೆ, ಮಕ್ಕಳಾಗೋದಿಲ್ಲ. ಮಕ್ಕಳಲ್ಲಿ ಕಣ್ಣಿನ ಪ್ರಾಬ್ಲಮ್ ಬರುತ್ತೆ, ಬ್ರೈನ್ ಪ್ರಾಬ್ಲಮ್ ಬರುತ್ತೆ, ಹೆಡೇಕ್ಸ್ ಬರುತ್ತೆ, ಬಾಡಿ ಇಂಬ್ಯಾಲೆನ್ಸ್ ಆಗುತ್ತೆ. ಚಿಕ್ಕ ವಯಸ್ಸಿನಲ್ಲೇ ಮೂವತ್ತು ನಲವತ್ತು ವರ್ಷಕ್ಕೆಲ್ಲ ಸುಸ್ತಾಗುವಂತ ಕಾಯಿಲೆಗಳು ಫ್ಯೂಚರ್ ಅಲ್ಲಿ ಬರುತ್ತೆ. ಮಕ್ಕಳಿಗೆ ಹುಷಾರಾಗಿರಿ, ಅವ್ರಿಗೆ ಫೈವ್ ಜಿ ಮೊಬೈಲ್ ಕೊಡೋದಕ್ಕೆ ಮುಂಚೆ. ಇನ್ನ ಈ ಥರದ ಎಷ್ಟೋ ವಿಷಯಗಳು ಇದೆ, ತಿಳಿಸ್ಬೇಕಾದ್ರೆ ತಿಳಿಸ್ಕೊಡ್ತೀನಿ. ಮತ್ತೆ ಸಿಗ್ತೀನಿ. Thank you, good bye.